Jungle. Audio Jungle. Audio Jungle. Audio Jungle.
ಕ್ಷಮೆ ಕೊಡ್ತೀನಿ ನಾನು, ಸ್ವಲ್ಪ ಇನ್ಕನ್ವೀನಿಯನ್ಸ್ ಆಯಿತು. ಏನು ಮಾಡ್ತೀರಾ, ವರ್ಕರ್ಸ್ ಮುಂಚೆ ಅನ್ನೋದು ಹಿಂಗೆ ಬರ್ತಾ ಇರ್ತಾರೆ. ಪಕ್ಷದ ಎಲ್ಲ ಹಿರಿಯ ಮುಖಂಡರೇ, ಮಾಧ್ಯಮದ ಸ್ನೇಹಿತರೆ, ತಮಗೆಲ್ಲ ಸ್ವಾಗತವನ್ನು ಬಯಸ್ತಾ, ವಿಶೇಷವಾಗಿ ಈ ಪತ್ರಿಕಾಗೋಷ್ಠಿ ಅಂತ ಹೇಳಿದ್ರೆ ಐದನೇ ತಾರೀಕು ಬೆಂಗಳೂರಿನಲ್ಲಿ ದೊಡ್ಡ ಪ್ರತಿಭಟನೆ ಸಭೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದು ನಮ್ಮ ಫ್ರೀಡಮ್ ಪಾರ್ಕ್ ಅಲ್ಲಿ ನಾವು ಆ ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಅಖಿಲ ಭಾರತ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾದ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆರವರು, ಲೋಕಸಭೆಯ ವಿರೋಧ ಪಕ್ಷ ನಾಯಕರು ಹಾಗೂ ನಮ್ಮ ನಾಯಕರಾದ ಸನ್ಮಾನ್ಯ ರಾಹುಲ್ ಗಾಂಧಿಯವರು, ಅದೇ ರೀತಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯರವರು, ಡೆಪ್ಟಿ ಚೀಫ್ ಮಿನಿಸ್ಟರ್ ಹಾಗೂ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಅಖಿಲ ಭಾರತ ಕಾಂಗ್ರೆಸ್ ಕಮಿಟಿಯ ಜನರಲ್ ಸೆಕ್ರೆಟರಿಗಳಾದ ಸನ್ಮಾನ್ಯ ಕೆ ಸಿ ವೇಣುಗೋಪಾಲ್ರವರು, ಕರ್ನಾಟಕದ ಉಸ್ತುವಾರಿಗಳಾದ ಸನ್ಮಾನ್ಯ ಸುರ್ಜೇವಾಲಾ ಅವರು ಹಾಗೂ ಎಲ್ಲ ಮಂತ್ರಿಮಂಡಲದ ಸದಸ್ಯರು, ಶಾಸಕರು ಎಲ್ಲ ಆ ಸಭೆಯಲ್ಲಿ ಪ್ರತಿಪಕ್ಷ ಭಾಗಿಯಾಗ್ತಾರೆ. ವಿಶೇಷವಾಗಿ ರಾಹುಲ್ ಗಾಂಧಿಯವರು ಇಡೀ ದೇಶದಲ್ಲಿ ಹಲವಾರು ರಾಜ್ಯಗಳಲ್ಲಿ ಈ ಎಲೆಕ್ಷನ್ ಕಮಿಷನ್ ಮತ್ತು ಸರ್ಕಾರ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಹಲವಾರು ಕ್ಷೇತ್ರಗಳಲ್ಲಿ ಬಿ ಜೆ ಪಿಯ ಅಭ್ಯರ್ಥಿ ಗೆಲುವಿಗೆ ಕಾರಣರಾಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವೊಂದು ಸ್ಲೋಗನ್ ಕೊಡ್ತಾ ಇದ್ದೀವಿ, ನಮ್ಮ ಮತ ನಮ್ಮ ಅಧಿಕಾರ, ನಮ್ಮ ಮತ ನಮ್ಮ ಅಧಿಕಾರ, ಸಂವಿಧಾನ ರಕ್ಷಿಸಿ ಪ್ರಜಾಪ್ರಭುತ್ವ ಉಳಿಸಿ. ಇದ್ರ ಮೂಲಕ ಮೊದಲನೇ ದೊಡ್ಡ ಒಂದು ಐತಿಹಾಸಿಕ ಸಭೆ, ಮೊದಲೇ ಹೋರಾಟ, ಮೊದಲೇ ಹೋರಾಟ ಅದು ಅಂತ್ಯ ಅಲ್ಲ, ಮೊದಲನೇ ಹೋರಾಟ ಅವತ್ತು ನಾವು ಮಾಡ್ತಾ ಇದ್ದೀವಿ. ಕನಿಷ್ಠ ಒಂದು ಲಕ್ಷ ಜನ ಅದರಲ್ಲಿ ಭಾಗಿಯಾಗ್ತಾರೆ. ಸಭೆ ಆಗತ್ತೆ. ಸಭೆ ನಂತರ ಒಂದು ಐದಾರು ಜನ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿಯವರು, ಒಂದು ಜನಸಂಖ್ಯೆಗಳು ಒಂದು ಐದಾರು ಜನ ಹೋಗ್ಬಿಟ್ಟು ಎಲೆಕ್ಷನ್ ಕಮಿಷನ್ನ ಭೇಟಿ ಮಾಡಿ ವಿಶೇಷವಾಗಿ ಕರ್ನಾಟಕದ ಒಂದು ಕ್ಷೇತ್ರ, ಬ್ಯಾಂಗ್ಳೂರು ಕ್ಷೇತ್ರ, ಸೆಂಟ್ರಲ್ ಕ್ಷೇತ್ರ, ಆ ಕ್ಷೇತ್ರದ ಬಗ್ಗೆ ಈಗಾಗಲೇ ಸಾಕಷ್ಟು ಸರ್ವೆ ಮಾಡಿ ಬೂತ್ಗಳನ್ನು ಚೆಕ್ ಮಾಡಿ ಅಲ್ಲಿ ಡಿಸ್ಕ್ರಿಪೆನ್ಸಿ ಆಗಿದೆ. ಕೇವಲ ಮೂರು ನಾಲ್ಕು ತಿಂಗಳ ನಲ್ವತ್ತು ಸಾವಿರ ಓಟನ್ನು ಅಲ್ಲಿ ಸೇರಿಸಿದ್ದಾರೆ. ಅದಕ್ಕೆ ಎಲೆಕ್ಷನ್ ಕಮಿಷನ್ ಅದಕ್ಕೆ ಸಂಪೂರ್ಣ ಬೆಂಬಲ ಬಿ ಜೆ ಪಿ ಸರ್ಕಾರಕ್ಕೆ ಆ ಸಮಯದಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ರಾಜನಗರ ಕ್ಷೇತ್ರದಲ್ಲೂ ಕೂಡ, ಈ ಸೆಂಟ್ರಲ್ ಕಾನ್ಸ್ಟಿಟ್ಯೂನ್ಸಿ ರಾಜ್ಯ ಕ್ಷೇತ್ರದಲ್ಲೂ ಕೂಡ ಇಂಥ ಘಟನೆಗಳಾಗಿದೆ ಅಂತ ಒಂದು ಮಾಹಿತಿಯನ್ನು ತಗೊಂಡಿದ್ದಾರೆ. ಇದೊಂದೇ ಕ್ಷೇತ್ರ ಅಲ್ಲ, ಬೇರೆ ಬೇರೆ ಕ್ಷೇತ್ರದಲ್ಲೂ ಕೂಡ ಇಂಥ ಸಮಸ್ಯೆ ಆಗಿದೆ. ಅದು ಮುಂದಿನ ಹೋರಾಟಕ್ಕೆ ನಾವು ಮಾಡ್ತೀವಿ. ಕೇಂದ್ರ ಸರ್ಕಾರವರು ಹಾಗೂ ಅವರ ಮುಖಂಡರು ಚುನಾವಣಾ ಆಯೋಗಕ್ಕೆ ದುರ್ಬಳಕೆ ಮಾಡಿಕೊಂಡು ಪ್ರಜಾಪ್ರಭುತ್ವಕ್ಕೆ ವ್ಯವಸ್ಥೆಗೆ ಕಗ್ಗೊಲೆ ಮಾಡಕ್ಕೆ ಹೊರಟಿದ್ದಾರೆ. ಅದೇ ರೀತಿ ಸಾಂವಿಧಾನಿಕ ಸಂಸ್ಥೆಯನ್ನು ವ್ಯವಸ್ಥಿತವಾಗಿ ದುರ್ಬಳಕೆ ಮಾಡಿಕೊಳ್ಳುತ್ತಾ ಕೇಂದ್ರ ಸರ್ಕಾರ ಇ ವಿ ಎಮ್ಮನ್ನು ಯಾವ ರೀತಿ ಬಳಕೆ ಮಾಡಬೇಕಂತ ಕೇಂದ್ರ ಸರ್ಕಾರಕ್ಕೆ ಗೊತ್ತಿದೆ, ಮಿಸ್ಯೂಸ್ ಮಾಡೋಕ್ಕೆ ಹೇಗೆ ಮಾಡ್ಬೋದು ಅಂತ. ಚುನಾವಣಾ ಆಯೋಗವನ್ನು ತಮ್ಮ ಕಪಿ ಮುಷ್ಟಿಯಲ್ಲಿ ಇರುವಂತಹ ನರೇಂದ್ರ ಮೋದಿ ಸರ್ಕಾರ. ನೋಡಿ, ಈಗ ಸಾಕಷ್ಟು ಮಾಹಿತಿಯನ್ನು ಐದನೇ ತಾರೀಕು ರಾಹುಲ್ ಗಾಂಧಿಯವರು ಅವತ್ತು ಖುಲಾಸೆ ಮಾಡ್ತಾರೆ. ಈಗಾಗಲೇ ಅದನ್ನು ಹೇಳಿದ್ದಾರೆ. ಅವ್ರು ಹೇಳಿದ್ದಾರೆ ಯಾವ ಎಲೆಕ್ಷನ್ ಕಮಿಷನ್ ಬಗ್ಗೆ, ಯಾವುದು ಒಂದು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಇವತ್ತು ಎಲೆಕ್ಷನ್ ಕಮಿಷನ್ ಕೆಲಸ ಮಾಡ್ತಾ ಇದೆ. ಕರ್ನಾಟಕದಲ್ಲಿ ಕೂಡ ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೊದಲನೇ ಬಾರಿಗೆ ಒಂದು ಲಕ್ಷ ವೋಟರ್ಸ್ನ ಇನ್ಕ್ಲೂಡ್ ಮಾಡಿದ್ದಾರೆ. ಜನವರಿಯಲ್ಲಿ ಹನ್ನೆರಡು ಲಕ್ಷ ವೋಟರ್ಸ್ನ ಇನ್ಕ್ಲೂಡ್ ಮಾಡಿದ್ದಾರೆ. ಏಪ್ರಿಲಲ್ಲಿ ಹದಿನಾಲ್ಕು ಲಕ್ಷ ವೋಟರ್ಸ್ನ ಇನ್ಕ್ಲೂಡ್ ಮಾಡಿದ್ದಾರೆ. ಸುಮಾರು ಇಪ್ಪತ್ತೆಂಟು ಲಕ್ಷ ವೋಟರ್ಸ್ನ ಕೇವಲ ಐದಾರು ತಿಂಗಳಲ್ಲಿ ಅವರು ಎನ್ರೋಲ್ ಮಾಡಿದ್ದಾರೆ. ಮುಂಚೆ ಚುನಾವಣಾ ಆಯೋಗ ಒಂದು ಅಟಾನಮಸ್ ಬಾಡಿಯಾಗಿತ್ತು, ಇವತ್ತು ಸರ್ಕಾರದ ಕಪಿ ಮುಷ್ಟಿಯಲ್ಲಿದೆ ಇವತ್ತು. ಆ ಹಿನ್ನೆಲೆಯಲ್ಲಿ ಈ ದೊಡ್ಡ ಪ್ರತಿಭಟನೆ ಸಭೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ನಮ್ಮ ಪಕ್ಷದ ಪದಾಧಿಕಾರಿಗಳು, ಅದೇ ಇವತ್ತು ಜಿಲ್ಲೆಯಲ್ಲಿ ಇವತ್ತು ನಾವೇ ಬಂದಿದ್ದೀವಿ, ನಮ್ಮ ಬ್ಲಾಕಿನ ಅಧ್ಯಕ್ಷರುಗಳು, ಜಿಲ್ಲಾ ಕಮಿಟಿಯ ಪದಾಧಿಕಾರಿಗಳು, ಅದೇ ರೀತಿ ಮುಂಚೂಣಿ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು, ಇವನ್ನೆಲ್ಲ ಆಹ್ವಾನ ನಾವು ಮಾಡಿದ್ದೀವಿ.
ಕಾರ್ಪೊರೇಟರ್ಗಳು, ಅದೇ ರೀತಿ ಮಾಜಿ ಕಾರ್ಪೊರೇಟರ್ಗಳು ಹಾಗೂ ಚುನಾಯಿತ ಪ್ರತಿನಿಧಿಗಳನ್ನು ನಾವು ಆವತ್ತು ಬೆಂಗಳೂರು ಕರೆದಿದ್ದೀವಿ. ಇವಾಗ ಕರ್ನಾಟಕದಲ್ಲಿ ಯಾವ ಚುನಾವಣೆ ಇಲ್ಲ, ಪಾರ್ಲಿಮೆಂಟ್ ಯಾವುದೇ ಚುನಾವಣೆ ಇಲ್ಲ. ಆದರೆ ರಾಹುಲ್ ಗಾಂಧಿಯವರು ಇವತ್ತು ಏನು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡೋಕ್ಕೆ ಹೊರಟಿದಾರಲ್ಲ, ಅದು ಬಿ ಜೆ ಪಿ ಮತ್ತು ಎಲೆಕ್ಷನ್ ಕಮಿಷನ್, ಅದರ ವಿರುದ್ಧ ನಮ್ಮ ಹೋರಾಟ ಇದೆ. ಚುನಾವಣೆಯಲ್ಲಿ ಇಂತಹ ಘಟನೆಗಳನ್ನು ನೋಡಿಕೊಂಡು ಸರ್ಕಾರಗಳನ್ನು ಕಳೆದ ಎರಡು ಚುನಾವಣೆ ಮಾಡಿದಾರಂತ ಇವತ್ತು ಎಲ್ಲ ಗೊತ್ತಾಗ್ತದೆ. ಮಹಾರಾಷ್ಟ್ರದಲ್ಲಿ ಏನಾಯಿತು, ಹರಿಯಾಣದಲ್ಲಿ ಏನಾಯಿತು, ಬಿಹಾರ್ನಲ್ಲಿ ಸುಮಾರು ಅರವತ್ತೈದು ಲಕ್ಷ ವೋಟರನ್ನ ಸೇರಿಸಿದ್ದಾರೆ, ಸಂಪೂರ್ಣವಾಗಿ ಡೆಮಾಕ್ರಸಿನ ಮುಗಿಸಿದ್ದಾರೆ. ಇವತ್ತು ಆ ಹಿನ್ನೆಲೆಯಲ್ಲಿ ನಮಗೆ ಏನು ಇವತ್ತು ಏನು ನಮ್ಮ ಹೋರಾಟ ಏನಿದೆ ಹೇಳಿ, ಇದು ಆರಂಭ, ಇದು ಕರ್ನಾಟಕದಿಂದ ಶುರು ಆಗತ್ತೆ. ಕರ್ನಾಟಕದಿಂದ ಶುರುವಾತಿ ಒಂದು ನಾಂದಿ ಹಾಡ್ತಾರೆ. ಇಲ್ಲಿಂದ ಇಡೀ ದೇಶದಲ್ಲಿ ಎಲ್ಲೆಲ್ಲಿ ಈ ಥರ ಅನ್ಯಾಯಗಳಾಗಿದೆ, ಎಲ್ಲೆಲ್ಲಿ ಈ ಥರ ಘಟನೆಗಳಾಗಿದೆ, ಅದರ ವಿರುದ್ಧ ಹೋರಾಟ ಮಾಡೋಂಥ ಕೆಲಸ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಮಾಡುತ್ತೆ ರಾಹುಲ್ ಗಾಂಧಿ ನಾಯಕತ್ವದಲ್ಲಿ ಮಾತನ್ನು ಹೇಳ್ತಾ, ಈಗಾಗಲೇ ರಾಹುಲ್ ಗಾಂಧಿ ಅವರು ಡೆಲ್ಲಿಲಿ ಕೂಡ ಮಾತಾಡಿದ್ದಾರೆ. ನಾಲ್ಕನೇ ತಾರೀಕು ಕೂಡ ಬಹುಶಃ ಒಂದು ಪ್ರೆಸ್ ಕಾನ್ಫ್ ಪ್ರೆಸ್ ಕಾನ್ಫರೆನ್ಸ್ ಕೂಡ ಇದೆ. ಅದ್ರ ಮೂಲಕ ಒಂದು ದೊಡ್ಡ ಸಂದೇಶ ಹೋಗುತ್ತೆ. ಇವತ್ತು ನರೇಂದ್ರ ಮೋದಿ ಸರ್ಕಾರ ಎಲೆಕ್ಷನ್ ಕಮಿಷನ್ನ ಸಂಪೂರ್ಣವಾಗಿ ದುರ್ಬಳಕೆ ಮಾಡಿಕೊಂಡು ಚುನಾವಣೆ ಗೆಲ್ಲಂತಹ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಅದನ್ನು ಮಾಡ್ತೀವಿ. ಯಾಕಂತ ಹೇಳಿದ್ರೆ ಈಗ ಏನು ಹೇಳಿದ್ರು ಕೂಡ ಬ ನೀವು ಅಲ್ಲಿ ಗೆದ್ದಿಲ್ವಾ ಇಲ್ಲಿ ಗೆದ್ದಿಲ್ಲ ಹೇಳೋಂಥ ಮಾತು ಹೇಳ್ತಾರೆ. ನಾವು ಹೇಳ್ತಾ ಇರೋದು ನಮ್ಮ ಹತ್ರ ಮಾಹಿತಿ ಇದೆ, ನಿಖರವಾದ ಮಾಹಿತಿ ಇರುವುದರಿಂದ ಮತ್ತೆ ನಾವು ಈ ಹೋರಾಟಕ್ಕೆ ನಾವು ಮಾಡ್ತಾ ಇದ್ದೀವಿ ಅಂತ ಮಾತನ್ನು ಹೇಳ್ತಾ ಇನ್ನು ಹಲವಾರು ಬೇರೆ ಸಮಯದಲ್ಲಿ ಹಂಚ್ಕೊಳ್ತೀನಿ. ಇವತ್ತು ವಿಶೇಷವಾಗಿ ಈ ನಮ್ಮ ರಾಹುಲ್ ಗಾಂಧಿಯ ಕಾರ್ಯಕ್ರಮದ ಬಗ್ಗೆ ಹೇಳೋಕ್ಕೆ ಇವತ್ತು ನಾನು ಬಂದಿದ್ದೇನೆ.
ಸರ್, ಈಗ ಈ ಚುನಾವಣೆ ವಿಧಾನದಿಂದ ಯಾರು ದೂರ ಉಳಿಬಾರ್ದು ಅಂತೇಳಿ ವಿಶೇಷ ಅಭಿಯಾನ ಮಾಡ್ಕೊಂಡು ಮತಪಟ್ಟಿ ಒಳಗೆ ಸೇರಿಸುವಂಥ ಕಾರ್ಯಕ್ರಮಗಳನ್ನು ಚುನಾವಣಾ ಆಯೋಗ ಮಾಡ್ತೈತಿ.
ಹ್ಞೂ
ಈಗ ಈಗ ನೀವು ಹೇಳ್ತಾ ಇರೋದು ನವಂಬರ್ಲಿಂದ ಇದ್ರೊಳಗೆ ಐದಾರು ತಿಂಗಳೊಳಗೆ ಇಪ್ಪತ್ತೆಂಟು ಲಕ್ಷ ಸೇರ್ಪಡೆ ಮಾಡಿದ್ರು ಅಂತ.
ಹ್ಞೂ
ಅಂದರೆ ಚುನಾವಣೆ ಬಿಫೋರ್ ಮಾಡಿದ್ರು ಅದನ್ನ.
ಹ್ಞೂ
ಸೊ ಅಂದ್ರೆ ಮತದಾನದಿಂದ ದೂರ ಉಳಿಬಾರ್ದ, ಹೊಸ ಮತದಾರರ ಸೇರ್ಪಡೆ ಆಗ್ಬೇಕನ್ನೋ ಉದ್ದೇಶಕ್ಕೆ ಮಾಡಿರೋದು. ಇವರೆಲ್ಲ ನಕಲಿ ಮತದಾರರು ಏನು ಫೇಕ್ ಮತ ಯಾರು
ಈಗ ಹೇಗೆ ಮಾಡಿ ಅಂತ ಹೇಳಿದ್ರೆ, ಎಕ್ಸಾಂಪಲ್ ಮಹಾದೇವಪುರ ಕ್ಷೇತ್ರ, ಪಕ್ಕದ ಕ್ಷೇತ್ರದ ವೋಟರ್ಸ್ನೆಲ್ಲ ಇಲ್ಲಿ ಎನ್ರೋಲ್ ಮಾಡಿಸ್ಬಿಟ್ಟಿದ್ದಾರೆ.
ಅಂದ್ರೆ ಡಬ್ಲಿಂಗ್ ಆಗೈತೆ.
ಆ ಡಬಲ್ ವೋಟನ್ನು ಮಾಡೋದ್ರ ಮೂಲಕ ಅದು ಮಾಡಬೇಕಂದ್ರೆ ಅಲ್ಲಿ ಆಫೀಸರ್ ಒಪ್ಪಿಗೆ ಕೊಡಬೇಕು, ಎಲೆಕ್ಷನ್ ಕಮಿಷನ್ ಒಪ್ಪಿಗೆ ಕೊಡಬೇಕು.
ಬರ್ರಿ ವಿನಾಯಕ್, ಅಲ್ಲೇ ಅಡ್ಜಸ್ಟ್ ಮಾಡ್ಬೋದು.
ಹಾಂ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಹೇಗೆ ಮಾಡಿ ಅಂತ ಹೇಳಿದ್ರೆ, ಇವಾಗ ನಲ್ವತ್ತು ಸಾವಿರ ಎನ್ರೋಲ್ ಮಾಡಿಸಿದ್ದಾರೆ. ಅದು ಮಾಡೋ ಮುಂಚೆ ಎಲೆಕ್ಷನ್ ಕಮಿಷನ್ ಸಂಪೂರ್ಣವಾಗಿ ನೋಡಬೇಕಾಯಿತು. ಅದೇನು ನೋಡಿಲ್ಲ ಅವರು. ಎಲೆಕ್ಷನ್ ಕಮಿಷನ್ ಕಣ್ಣು ಮುಚ್ಕೊಂಡು ನಲ್ವತ್ತು ಸಾವಿರ ಓಟನ್ನು ಎರಡೂ ಕಡೆ ವೋಟಿಂಗ್ ಮಾಡೋ ರೀತಿಯಲ್ಲಿ ಮಾಡಿಬಿಟ್ಟಿದ್ದಾರೆ. ಈಗ ಮಹಾದೇವಪುರಲ್ಲಿ ವೋಟಿಂಗ್ ಇರುತ್ತೆ, ಪಕ್ಕದ ಕಾನ್ಸ್ಟಿಟ್ಯೂನ್ಸಿ ವೋಟಿಂಗ್ ಇರುತ್ತೆ.
ಅವರು ವೋಟಿಂಗ್ ಒಂದೇ ಕಡೆ ಮಾಡ್ತಾರಲ್ಲ ಅವಾಗ.
ಯಾಕೆ ಎರಡು ಕಡೆ ಇವತ್ತು ಏನು ಶಾಯಿ ಹಾಕೊಂಡು ತೆಗೆದ್ಬಿಟ್ಟು ಎರಡು ಕಡೆ ವೋಟ್ ಮಾಡ್ತಾರೆ, ಮಾಡ್ಬೋದು ಓಟು. ಸೊ ಅದಕ್ಕೆ ಸಂಪೂರ್ಣವಾಗಿ ಎಲೆಕ್ಷನ್ ಕಮಿಷನ್ ಸ್ಟ್ರಿಕ್ಟಾಗಿ ಹ್ಯಾಂಡಲ್ ಮಾಡಲಿಲ್ಲ, ಬಿಟ್ಬಿಟ್ರು ಅವರು. ಬಿ ಜೆ ಪಿ ಸರ್ಕಾರ ಅಧಿಕಾರದಲ್ಲಿ ಕೇಂದ್ರದಲ್ಲೂ ಇದೆ, ರಾಜ್ಯದಲ್ಲೂ ಇದೆ ಅಂತ.
ಅಂದ್ರೆ ಈ ಇಲೆಕ್ಷನ್ ಕಮಿಷನ್ ಹಾಕುವಂತ ಶಾಹಿ ನೋ ಪ್ರಾಬ್ಲಮ್ ಅಷ್ಟೇ.
ಅದು ಅದನ್ನು ಅದನ್ನು ಮಾಡ್ತಾರೆ. ಸಿ ವೇರ್ ಈಗ ವೋಟರ್ ಲಿಸ್ಟಲ್ಲಿ ಬಂದ ಮೇಲೆ he has got every right to vote. ಯಾವುದು ಅರ್ಥ ಆಯ್ತಾ? ಇವಾಗ ಎಲೆಕ್ಷನ್ ಎಲೆಕ್ಷನ್ನ ಕಮಿಷನ್ನನ್ನೇ ಅವರು ಕಮ್ ಕಂಟ್ರೋಲ್ ಮಾಡುವಾಗ ಈ ಶಾಯಿ ಕಂಟ್ರೋಲ್ ಮಾಡೋಕ್ಕೆ ಎಷ್ಟು ಕಷ್ಟ ಹೇಳಿ. ಅದರಿಂದ ಇದು ಇದು ನಿಖರವಾಗಿ ಚರ್ಚೆ ಮಾಡಿ ಅದನ್ನು ಸಾಕಷ್ಟು ರಾಹುಲ್ ಗಾಂಧಿಯವರು ಹಲವಾರು ಈ ವಿಶೇಷವಾಗಿ ಸೆಂಟ್ರಲ್ ಕಾನ್ಸ್ಟಿ ಕರ್ನಾಟಕದಲ್ಲಿ ಸೆಂಟ್ರಲ್ ಕಾನ್ಸ್ಟಿಟ್ಯೂನ್ಸಿ ತಗೊಂಡು ಸುಮಾರು ಆರು ತಿಂಗಳು ಏಳು ತಿಂಗಳು ಎಲ್ಲ ಬೂತ್ಗಳು ವೆರಿಫೈ ಮಾಡಿ ಬರುವಾಗ ಮಾತ್ರ ಇದನ್ನು ಈ ಹೋರಾಟಕ್ಕೆ ನಾವು.
ಅಲ್ಲ, ನೀವು ದಾಖಲೆಗಳು ಬಿಡುಗಡೆ.